ಏದಾರು ஒரு ಎವಿಡೆನ್ಸ್ ಕೊಡು. ಊರು ಎಂದ ಊರು? ಮಂಗಳೂರು அப்படி தான் சொல்கிற. ஆ, ஊர் எந்த ஊரு இங்கே?
நாட்டாப்புதூர்.
எது?
நாட்டாப்புதூர்.
ನಾಷ್ಟಾಪುದು.
பஸ் போகுது பார்த்தியா, அந்த ஊர்.
ಅಣ್ಣ, ಯಾರು ತಮಿಳ್ ಗೊತ್ತಾ? ಬಾ, ಒಂಚೂರು ಕೇಳು ಬಾಪ, ಯಾವ ಊರು ಏನು ಅಡ್ರೆಸ್ ಕೇಳುವ. ಒಂಚೂರು ಕೇಳೋಣ ಒಂಚೂರು. ಇರ್ಲಿ ಅಲ್ಲಣ್ಣ, ಒಂದು ಆಶ್ರಮಕ್ಕೆ ಸೇರ್ಸ್ಬೇಕಂತ ಪ್ಲಾನ್ ಮಾಡ್ತಾವ್ನಿ.
ಇಲ್ಲಿ ಆಶ್ರಮ ಸ್ಕೂಲ್ ಎಲ್ಲಿದ್ದಿಲ್ಲಿ?
ಇಲ್ಲೇ ಅದೇ ನಮ್ಮ ಕೌದಳ್ಳಿಲೇ.
ಇದು ಹಾಂ.
ಕರುಣಾ ವೃದ್ಧಾಶ್ರಮ. ಅವರು ಏನು ಆಧಾರ್ ಕಾರ್ಡ್ ಕೊಡಿ ಸರ್, ಇವಾಗಲೇ ಸೇರ್ಸ್ಕೊತೀವಿ ಅಂತಾರೆ.
ಆಧಾರ್ ಕಾರ್ಡ್ ಇಲ್ಲೇ ಹೋಯ್ತಾ?
ಆಧಾರ್ ಕಾರ್ಡ್ ಇಲ್ಲ. ಆಧಾರ್ ಕಾರ್ಡ್ ಇದ್ರೆ ಅಚ್ಚುಕಟ್ಟಾಗಿ ಅಮ್ಮ ಆರಾಮಾಗಿರ್ಬೋದು ಅಲ್ಲಿ. ಈ ಸರ್ಕಾರ ರೂಲ್ಸ್ ಮಾಡಿರೋದಂಗೆ ಆಧಾರ್ ಕಾರ್ಡ್ ಬೇಕೇ ಬೇಕು ಕಂಪಲ್ಸರಿ ಅಂತ. ಸೊ ನಾನು ಒಂದು ಸುಮಾರು ಆಯಿತು, ಒಂದು ವಾರದಿಂದ ಪರದಾಡ್ತಾನೆ. ಈ ಒಮ್ಮೆ ಎಲ್ಲಿದ್ದ ಗೊತ್ತಾ? ಅಲ್ಲಿ ಇದ್ರ ಹತ್ರ ಬಿದ್ದಿದ ಪಾಪ ರೋಡಲ್ಲಿ ಸೈಡಲ್ಲಿ.
காபி குடிச்சிட்டு தின்னா போதும்.
ಕಾಫಿ ಬೇಕಾ?
ಕಾಪಿ ಬೇಡ, ಕಾಪಿ ಸರಿ எடுத்துட்டு வர ಹಿಂಗೇರ.
ಕಾಫಿಯಾ?
ಓ, ಏನಪ್ಪ ಮಾಡೋದು? ಈ ಅಜ್ಜಿ ಒಳ್ಳೆ ಮೂಕಳ್ಳಿ ಮಾರಮ್ಮನ ಥರ ಏನೋ ಒಂಥರ ಪ್ರತ್ಯಕ್ಷ ಆಯ್ತಾ ಇರ್ತಾಳೆ. ಎಲ್ಲೆಲ್ಲಿ ಏನೇನು ಅಂತ ಒಂದು ಗೊತ್ತಾಗ್ತಿಲ್ಲ. ಮೂಕಳ್ಳಿ ಮಾರಮ್ಮ ಶಿವಶರಣೆ ಸಂಕಮ್ಮನಿಗೆ ಏನೋ ಒಂದು ಹೆರಿಗೆ ಮಾಡಿಸಲು ಏನೋ ಮಾದೇಶ್ವರನ ಆದೇಶದಂತೆ ಪ್ರತ್ಯಕ್ಷ ಆಗ್ತಿದ್ಲಂತೆ. ಹಾಗೆ ಈ ಅಜ್ಜಿ ಅದೇನೋ ಅಂತ ಒಂದು ಅರ್ಥ ಐತಿಲ್ಲ, ಯಾವ ಊರು ಏನೋ ಒಂದು ಗೊತ್ತಾಗ್ತಿಲ್ಲ. ಸೊ ಅಜ್ಜಿ ಕಾಫಿ ಕೇಳ್ತೈತೆ, ಕಾಫಿ ತಗೊಂಡೋಗಿ ಕೊಡ್ತೀನಿ. ಸೊ ತಾಳ್ಬೆಡ್ತಲ್ಲಿತ್ತು, ಅದು ಯಾರೋ ಬಸ್ ಹತ್ಸಿ ಕಳಿಸ್ಬಿಟ್ರೆ ಇಲ್ಲಿಗೆ ಬಂದ್ಬಿಟ್ಟೈತೆ. ಊಟ ತಿಂಡಿ ಏನೋ ಒಂದು ವ್ಯವಸ್ಥೆ ಆಗ್ಬೋದಾದ್ರೆ ಒಂದು ಆಶ್ರಯ ಬೇಕಲ್ವ ಅಜ್ಜಿಗೆ. ಪಾಪ ತಲೆ ಸುತ್ತು ಬರುತ್ತೆ ಅಂತ ಹೇಳ್ತಾಳೆ. ನೋಡೋಣ, ಒಂದು ಕಾಫಿ ತಗೊಂಡೋಗಿ ಕೊಡ್ತೀನಿ. ದಯವಿಟ್ಟು ಯಾರು ಸಹಾಯ ಮಾಡ್ತಕ್ಕಂಥವ್ರು ಆಶ್ರಮ ಅವರು ಸಂಪರ್ಕ ಮಾಡ್ರಪ್ಪ ದಯವಿಟ್ಟು. ಮಹದೇಶ್ವರ ಬೆಟ್ಟದಲ್ಲಿದ್ದಾರೆ ಇವತ್ತು. ಒಂದು ಬಿಸ್ಕೆಟ್ ಕೊಡೋಣ, ಅದು ಕೊಡೋಣ. ಇದು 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 ಬಾ, ತಿನ್ನು, ಎಂಜಾಯ್. <laughs> ನಮಸ್ತೆ.
ಹೇಳ್ತೀನಿ ಕೇಳು, ಕಾಫಿ ಟೀ ನೀನು ಬಿಟ್ಬಿಡು, ನೀನು ಅಲ್ಲಿವರೆಗೂ ಬರಲ್ಲ. ನಾನು ಬಿಡುವುದಕ್ಕೆ ನನಗೊಂಚೂರು ಅನ್ನೂ ಇಲ್ಲ ಹೇಳ್ಬಿಡು. ಬಿಡುವುದಕ್ಕೆ ಅನ್ನೂ ಇಲ್ಲ, ಹಂಗೆ ಕುಡಿಬಾರ್ದು. ಎಲ್ಲ ಶಿವರಾತ್ರಿ ಜಾತ್ರೆ
ನೋಡೋಣ, ಅಜ್ಜಿಯವ್ರಿಗೊಂದು ಕಾಫಿ ಕೊಡ್ತೀನಿ, ಹಾಗೆ ಒಂದು ಊಟದ ವ್ಯವಸ್ಥೆಯನ್ನು ಸಹ ಮಾಡಿಕೊಡೋಣ. ಬಟ್ ಊಟ ತಿಂಡಿ ಎಲ್ಲ ಮಾಡ್ತದೆ, ಕಾಫಿ ಟೀ ಎಲ್ಲ ಕುಡ್ತದೆ, ಬಟ್ ಒಂದು ಆಶ್ರಯ ಇಲ್ಲ, ಅದೇ ಬೇಜಾರಾಗಿರೋದು ಈಗ. ತಾಪಿಟ್ಟೈತೆ ಹಂಗೆ ವಾ, ಹಂಗೆ ಮುನ್ನ ಸ್ಟೇಷನ್ಗೂ ಇದು ಬರ್ತಾನೆ. ಗೆಳೆಯರೇ, ನಮ್ಮ ಮಹದೇಶ್ವರ ಬೆಟ್ಟ ಪೊಲೀಸ್ ಠಾಣೆಗೆ ಆಗಮಿಸಿ ಸೊ ಇಲ್ಲಿ ನಾವು ರೈಟ್ರನ್ನು ಸಂಪರ್ಕ ಮಾಡ್ತೀನಿ. ಸೊ ವಾಪಸ್ ಅವರು ಒಂದು ದೂರವಾಣಿ ಸಂಖ್ಯೆ ಕೊಟ್ಟಿದ್ದಾರೆ. ಅಂದರೆ ಮೂಡಲ ಧ್ವನಿ ನೋಡಿ, ಮೂಡಲ ಧ್ವನಿ ಅಂತಕ್ಕಂಥ ಒಂದು ವೃದ್ಧಾಶ್ರಮ ಇದೆ ಅಂತ. ಸೊ ಅಲ್ಲಿ ಸೇರಿಸ್ಕೋತಾರೆ, ಚಾಮರಾಜನಗರದಲ್ಲಿದೆ ಅಂತ ಹೇಳ್ತಿದ್ದಾರೆ. ಸೊ ಚಾಮರಾಜನಗರದಲ್ಲಿ ನೋಡೋಣ, ನಮ್ಮ ಬೆಟ್ಟದ ಶಂಕರಪ್ಪ ಅವ್ರಿಗೆ ಈ ಮಾಹಿತಿಯನ್ನು ತಿಳಿಸ್ತೀನಿ. ಸಾಧ್ಯವಾದರೆ ಅವರ ಒಂದು ಸಹಕಾರದಿಂದ ಅಜ್ಜಿಯವ್ರನ್ನ ಮೂಡಲ ಧ್ವನಿ ಏನು ಈ ಒಂದು ಆಶ್ರಮಕ್ಕೆ ಸೇರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೀವಿ. ಸದ್ಯಕ್ಕೆ ಈಗ ತಾತ್ಕಾಲಿಕವಾಗಿ ಅಜ್ಜಿಯವ್ರಿಗೆ ಒಂದು ಊಟ ತಿಂಡಿ ವ್ಯವಸ್ಥೆನ ಮಾಡಿಕೊಡ್ತೀನಿ. ಅಜ್ಜಿಯವರು ಇಲ್ಲೇ ಕೂತಿದ್ದಾರೆ, ನೋಡೋಣ. ಒಂದು ಊಟ ತಿಂಡಿ, ಒಂದು ಶಕ್ತಿ ಭಕ್ತಿ ನಮ್ಮ ಕೈಲಾದದ್ದು. ಓಕೆ, ಮೂಡಲ ಧ್ವನಿ ಆಶ್ರಮ. ನೋಡ್ತೀನಿ ದೂರವಾಣಿ ಸಂಖ್ಯೆ, ಫೋನ್ ಮಾಡಿ ಈ ಸಂಬಂಧಿತ ಸ್ವಲ್ಪ ಏನಾದರೂ ಒಂದು ವ್ಯವಸ್ಥೆ ಮಾಡೋ. ನೋಡಿ, ನಮ್ಮ ಕರ್ತವ್ಯ ಮಾಡೋ ಸ್ಥಳಕ್ಕೆ ಬಂದಿದೆ ಅಜ್ಜಿ. ಇದು ನಮಗೆ ಪಾಪ ಓಡಾಡಿ ಓಡಾಡಿ ಕಾಲೆಲ್ಲ ಊದ್ಕೊಂಡ್ಬಿಟ್ಟದೆ. ಓಕೆ, ಅಜ್ಜಿಯವ್ರಿಗೊಂದು ಊಟದ ವ್ಯವಸ್ಥೆ ಮಾಡ್ತೀನಿ. ಸೊ ನೋಡೋಣ, ನಮ್ಮ ಬೆಟ್ಟದ ಶಂಕರಪ್ಪ ಅವರು ನಾಳೆ ಕರ್ಕೊಂಡು ಹೋಗ್ತೀನಪ್ಪ ಅಂತ ಹೇಳಿದಾರೆ. ನಾಳೆ ಕರ್ಕೊಂಡು ಹೋಗೋಣಪ್ಪ ಅಂತ ಹೇಳಿದ್ದಾರೆ. ಶಂಕರಪ್ಪ ಅವ್ರಿಗೆ ದೂರವಾಣಿ ಕರೆ ಮಾಡಿದೆ. ಅದೇನೋ ಮಗುಗೆ ಹುಷಾರಿಲ್ಲ, ನಾನು ಬರ್ತೀನಪ್ಪ, ನಾಳೆ ಕರ್ಕೊಂಡೋಗಿ ಸೇರಿಸ್ಬಿಡೋಣ ಅಂತೇಳಿ. ಒಂದು ಏನಾದರೂ ಒಂದು ಊಟ ತಂದು ಕೊಟ್ಬಿಡ್ತೀನಿ ಅಜ್ಜಿಗೆ. ಎಲ್ಲಿ ತರೋಣ? JSSಗೆ ಹೋಗ್ಬಿಟ್ರೆ ಓಕೆ, JSSಗೆ ಹೋಗ್ಬಿಡ್ತೀನಿ. JSSಇಂದ ನಮ್ಮ ಉಡುಪಿ ಮಾಲೀಕರು, ಉಡುಪಿ ಹೋಟೆಲ್ ಮಾಲೀಕರಿಂದ ಅಜ್ಜಿಯವ್ರಿಗೆ ಒಂದು ಊಟದ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ತೀನಿ. ನೋಡಿ, ಹಾಂ, ಏನೋ ನಮ್ಮ ಉಡುಪಿ ಹೋಟೆಲ್ ತಾವೀಕ್ಷಣೆ ಮಾಡ್ಬೋದು. JSS ನೋಡಿ, JSS Suttur ಮಠ.
ಸುತ್ತೂರು ಮಠ ಸ್ವಚ್ಛತೆಗೆ ನಂಬರ್ 1 ಕ್ಷೇತ್ರ. ಸುತ್ತೂರು ಮಠ JSS ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ಕೊಡ್ತಾರೆ. ಸೊ ಇವರ ಸಂಸ್ಥೆಗಳು ಎಲ್ಲೆಲ್ಲಿದೆ ಅಲ್ಲಿ ತಾವು ವೀಕ್ಷಣೆ ಮಾಡಿ. ಯಾವ ಕಡೆ ನೋಡಿ ಒಂದು ಪರಿಸರಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಿರ್ತಾರೆ. ಅದರಂತೆಯೇ ನಮ್ಮ ಮಹದೇಶ್ವರ ಬೆಟ್ಟದಲ್ಲೂ ಸಹ ನೋಡಿ JSS ವತಿಯಿಂದ, ಸುತ್ತೂರು ಮಠದ ವತಿಯಿಂದ ಇಂತಹ ಒಂದು ಬ್ಯೂಟಿಫುಲ್ ಪ್ರಕೃತಿಯ ಸಿರಿವನದಲ್ಲಿ ಕೊಠಡಿಯ ವ್ಯವಸ್ಥೆ ಒಂದು ತಾವು ವೀಕ್ಷಣೆ ಮಾಡ್ಬೋದು. ನೋಡಿ, ಉಪಹಾರದ ವ್ಯವಸ್ಥೆಯನ್ನು ನಾವು ಪಡೆಯಬಹುದು. JSS ಹೋಟೆಲ್ಗೆ ಭೇಟಿ ನೀಡಿ ತದನಂತರ ಮುಂದಿನ ಕಾರ್ಯಕ್ರಮಗಳನ್ನು ಕೈಗೆತ್ಕೊಳ್ತೀನಿ. ದಯವಿಟ್ಟು ನಿರೀಕ್ಷಿಸಿ. ಸೊ ನೀನು ಸ್ವಲ್ಪ ದಿನ ಕಾಣೆ ಆಗ್ಬಿಟ್ಟಿದ್ದಿಲ್ಲಪ್ಪ. ಹಪ್ಳ ಹಾಕಪ್ಪ, ಹಪ್ಳ ಇಲ್ಲಿ. ಓಕೆ, thank you. ಬಾ. ಇದರ ನಿಖರವಾದ ಬೆಲೆ ತಮ್ಮ, ಇದರ ನಿಖರವಾದ ಬೆಲೆ ತಗಪ್ಪ. Thank you. ನೋಡಿ, ನಮ್ಮ JSS ಹೋಟೆಲ್ನಲ್ಲಿ ನಾನು ಈ ಒಂದು ಊಟವನ್ನು ಖರೀದಿ ಮಾಡಿರ್ತೀನಿ. ಸೊ ಏನೋ ಅಜ್ಜಿಯವರಿಗೆ ಊಟದ ವ್ಯವಸ್ಥೆ ಕೊಟ್ಬಿಡ್ತೀನಿ. ಯಾಕಂದರೆ ಆಲ್ಮೋಸ್ಟ್ ಹಸ್ತಿದ್ದಾಳೆ ಅಜ್ಜಿ, ನಂಗೆ ಗೊತ್ತಾಯ್ತದೆ, ತಲೆ ಸುತ್ತುತ್ತೆ ಅಂತ ಹೇಳ್ತಾಳೆ. ಸೊ ಓಕೆ, ಇರಲಿ. ಹಾಂ, ಏನು ಹಿಂಗಾಗೋಯ್ತು ಪ್ರಪಂಚ. ಹಾಂ, ಅದು ಯಾರ್ಯಾರೋ ಸುಮಾರು ಜನ ಬಿಟ್ಟು ಉಪದೇಶ ಕೊಡ್ತಾರೆ ಕಣಪ್ಪ ನಮಗೆ, ಅಲ್ಲಿ ಸೇರಿಸು ಇಲ್ಲಿ ಸೇರಿಸು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡು ಇವ್ರ ಕಾಂಟ್ಯಾಕ್ಟ್ ಮಾಡು. ಏನು ವೀಡಿಯೋ ಎಲ್ಲ ಕಳಿಸಿದಾರಲ್ಲಪ್ಪ, ಗೊತ್ತಿಲ್ಲ ಅವ್ರಿಗೆ. ಹಾಂ, ಏನ್ರಪ್ಪ ವೀಡಿಯೋ ನೋಡಿರ್ತಾರಲ್ವ, ಅವ್ರು ಕಳಿಸಿ ಇವ್ರು ಕಳ್ಸಲ್ಲ. ವಾಸ್ತವ ಸ್ಥಿತಿ ಸಹಾಯ ಮಾಡೋಕ್ಕೆ ಅಲ್ಲಿ ಕಣ್ಮುಂದೆ ಕಾಣಿಸ್ತೈತೆ. ನಾನು ಒದ್ದಾಡ್ತಾವನಿ ಯಾವತ್ತಿಂದನೂ, ಆ ಅಜ್ಜಿಗೆ ಏನೋ ವ್ಯವಸ್ಥೆ ಮಾಡಿಕೊಡ್ಲೇಬೇಕಂತ ಒದ್ದಾಡ್ತಿದ್ದೀನಿ. ಇವಾಗ ಸ್ಟೇಷನ್ಗೆ ಹೋಗಿದ್ದೆ, ವಿಚಾರ ಮಾಡಿದೆ. ಅವರು ಅದ್ಯಾವುದೋ ಮೂಡಲ ಧ್ವನಿ ಅಂತಕ್ಕಂಥ ಒಂದು ಆಶ್ರಯ ಸ್ಥಳದ ಒಂದು ದೂರವಾಣಿ ಸಂಖ್ಯೆ ಕೊಟ್ಟಿದ್ದಾರೆ. ಸೊ ನಾಳೆ ನಮ್ಮ ಬೆಟ್ಟದ ಶಂಕರಪ್ಪರವರ ಸಹಕಾರದಿಂದ ಅಜ್ಜಿಯವ್ರನ್ನ ತಗೊಂಡೋಗಿ ಏನು ಚಾಮರಾಜನಗರಕ್ಕೆ ಸೇರ್ಪಡೆ ಮಾಡಿಬಿಡ್ತೀನಿ. ಹೇಗಾದರೂ ಮಾಡಿ ಅಜ್ಜಿಯವ್ರನ್ನ ಕರ್ಕೊಂಡೋಗಿ ಚಾಮರಾಜನಗರ ಏನು ಅಲ್ಲಿರ್ತಕ್ಕಂಥ ಮೂಡಲ ಧ್ವನಿ ಆಶ್ರಯ ಆ ಒಂದು ಸ್ಥಳಕ್ಕೆ ಸೇರ್ಪಡೆ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೀವಿ. ದಯವಿಟ್ಟು ನಿರೀಕ್ಷಿಸಿ. ಈಗ ಅಜ್ಜಿಯವ್ರಿಗೆ ಊಟದ ಉಪಚಾರದ ಒಂದು ಕಾರ್ಯವನ್ನು ಮಾಡೋಣ. ಸೊ ತಾಳ್ಬೆಡ್ದಲ್ಲಿ ಬಸ್ ಹತ್ಸ್ಬಿಟ್ಟು ಕಳಿಸ್ಬಿಟ್ಟಿದ್ದಾರೆ. ತಾಳ್ಬೆಡ್ದಲ್ಲೇ ಇದ್ದರೆ ಅಜ್ಜಿ ಹೆಂಗೋ ಒಂದು ಸ್ವಲ್ಪ ಅವ್ರಿಗೆ ಸಹಾಯ ಆಗ್ತಾಯಿತ್ತು. ನೋಡೋಣ ನೋಡೋಣ, ಹಾಂ, ಏನೋ ಒಂದು ಮಾಡೋಣ. ಆಧಾರ್ ಇಲ್ಲದೆ ನೋಡಿ ಎಷ್ಟು ಸಮಸ್ಯೆ ಆಯ್ತದೆ. ಹಾಂ, ಆಧಾರ್ ಕಾರ್ಡ್ ಇಲ್ಲದೆ. ಸೊ ನಿರಾಶ್ರಿತರಿಗೆ ಏನು ಈ ರೀತಿ ಬಂದಂಥವ್ರಿಗೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಆಧಾರ್ ಕಾರ್ಡು ಕಂಪಲ್ಸರಿ ಮಾಡೋದಕ್ಕೆ ಹೋಗಬೇಡಿ ದಯವಿಟ್ಟು. ಸೊ ಆಧಾರ್ ಎಲ್ಲ ಇದ್ದರೆ ಅವ್ರು ಯಾತಕ್ಕೆ ಈ ಥರ ಬೀದಿಲಿ ಇರ್ತಿದ್ರು ಅಲ್ವರಾ? ಸೊ ಆಧಾರ್ ಇರ್ಬೋದು, ಬಟ್ ಆದರೆ ಈ ಥರ ದಾರಿ ತಪ್ಪಿದಾಗ ಅವ್ರಿಗೆ ಆಧಾರ್ ಎಲ್ಲ ಕೊಡೋ ಸಾಮರ್ಥ್ಯ ಇರಲ್ಲ. ದಯವಿಟ್ಟು ಇದು ಸರ್ಕಾರ ಮಾಡೋ ರೂಲ್ಸು ನಿಯಮ, ಇದನ್ನಕ್ಕೆ ಒಂದು ಮುಕ್ತಿ ನೀಡಬೇಕು. ಅಜ್ಜಿ ಇಲ್ಲೇ ಕೂತೈತೆ, ಅಜ್ಜಿಗೊಂದು ಊಟ ಕೊಡೋಣ. ಅಜ್ಜಿ ಬಾ, ಹಿಂಗೆ ಹಿಂಗೆ ಬಾ, ಬಾ ಈ ಕಡೆ ಬಂದ್ಬಿಡ, ಅಲ್ಲಿ ಕೂತ್ಕೊಬಿಡ. ಇದು ನೀರೆಲ್ಲ ಚೆಲ್ಬೇಡ ಬಾ. ಕಾಸು ಮಾತ್ರ ಬಿಡಲ್ಲ. ಅಯ್ಯೋ, ನೆನ್ನೆ ಮೊನ್ನೆ ಎಲ್ಲ 100-100 ರೂಪಾಯಿ ಕೊಟ್ಟು ವೇಸ್ಟು. ಬಾ ಈ ಕಡೆ ಈ ಕಡೆ ಬಾ, ಯಾಕಂದ್ರೆ ಯಾರ ಕದ್ಕೊಂಡ್ರು ಅಂತಾಳೆ. ಕೈ ಕಳ್ಸಿಟ್ಟಿ ವಾ, ಅದೇನೋ ಅಂತಾರಲ್ಲಪ್ಪ ಅದು, ಕೈ ತೊಳೆಯಕ್ಕೆ, ಕೈ ತೊಳ್ಕೊಂಬ ಅಲ್ಲಿಂದ. ಕಳಚಿಟ್ಟಿ ಅಂದ್ರೆ ಕಾದಿಟ್ಬಿಡು ಅಂತ. ಇದೇನೋ ತೊಳಚಿಟ್ಟಿಯ ಅದೇನು ಹೇಳ್ತಾರಪ್ಪ. ಬಾ ಕೈ ತೊಳ್ಕ ಇಲ್ಲಿ. ಕನ್ನಡದಲ್ಲಿ ಹೇಳವ, ನಮ್ಮ ತಮಿಳಲ್ಲಿ ಗೊತ್ತಿಲ್ಲ. ಹಂಗಪ್ಪ ಇವ ಅಮ್ಮನ್ ನೋಡ್ರೆ ಒಳ್ಳೆ ಮೂಕಳ್ಳಿ ಮಾರಮ್ಮ ಪ್ರತ್ಯಕ್ಷ ಆದಂಗೆ ಆಯ್ತದೆ. ಯಾಕೆಂದ್ರೆ ಅಲ್ಲಲ್ಲೇ ಪ್ರತ್ಯಕ್ಷ ಆಯ್ತಾನೆ ಇರ್ತಾಳೆ.
எல்லாம் அள்ளி அங்கே கொட்டிருக்குங்க.
ತೊಳಿ ಕೈ, ಕೈ ತೊಳಿ, ಕೈ ತೊಳಿ.
கொட்டலான்னு பண்ணி அவங்க அப்படியே கொட்டிட்டு கொட்டலான்னு.
ಅಯ್ಯೋ ಬಾ ತಾಯಿ, ನೀನು ಅಡ್ರೆಸ್ ಹೇಳಿದ್ರೆ ಇಷ್ಟೊತ್ತಿಗೆ ಮನೇಲಿ ಇರ್ತಿದ್ದೆ.
ஆமாம் ஆமாம், அப்படிதான் இருக்குதுங்க. நான் என்ன பண்ணுறது?
ನೀ ಏನನ್ನು ಪಣ್ಬೇಡ, ಊಟ ಮಾಡ್ಕೊಂಡಿರೋ. ನಾಳೆಕ್ಕೆ ನಿನ್ ಕರ್ಕೊಂಡೋಗಿ ಆಶ್ರಮಕ್ಕೆ ಸೇರಿಸ್ತೀವಿ. ಆಶ್ರಮಕ್ಕೆ ಪೋರಿಯಾ?
என்னங்க?
ಆಶ್ರಮ ಆಶ್ರಮ.
ஆ போங்க, நல்லா நல்லா கொல்லிட்டு கழுவிட்டு நல்லா சுத்தமாக தான் போகும்.
ಅಯ್ಯಯ್ಯೋ ಇದೇನಪ್ಪ ನಲ್ಲಾಗಿಲ್ಲ ಅಂತಿದೆ. ಬಾ ಬಾ ಹಿಂಗೆ ಬಾ.
ಹಿಂಗೆ ಉಕ್ಕಾರು. ಹಂಗೆ ಉಕ್ಕಾರು ಉಕ್ಕಾರು.
நல்லா சுத்தமாக தான்
ಹಿಂಗೆ ಬರ, ಹಿಂಗೆ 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 ಬರ ಹಿಂಗೆ. ಅಯ್ಯೋ ತಾಯಿ, ಯಾಕಮ್ಮ? ಹಿಂಗೆ ಉಕ್ಕಾರು. ಹಿಂಗೆಲ್ಲ ಸಾಬಡಿಕೆ ಎನ್ನ ವೇಣು ಅದೆಲ್ಲ ಇರ್ತದೆ. ಇದಕ್ಕೇನಂತಾರಲ್ಲಪ್ಪ ಅದು? ತೈರು ತೈರು வேணுமா? ತೈರು தயிர் வேணுமா?
தயிர் தான் கொடுத்தாங்க, குடிச்சேன்.
இங்கே தயிர் இருக்குது, தயிர் இருக்குது, சாம்பார் இருக்குது. உனக்கு என்ன வேணும் ಅದನ್ನ ரசம் இருக்குது. ಅದೆಲ್ಲ சாப்பிடு.
நாங்கள் குழந்த ஊற்றிக்கிட்டு அப்புறம் தயிர்.
சாப்பிடு. இங்கே இங்கே ரசம் இருக்கு. உனக்கு என்ன வேணும் அதில் சாப்பிட்டுட்டு இங்கே ரெஸ்ட் பண்ணு. இந்த ஒரு ದಿನ. இங்கே இரு, நான் கூப்பிட்டு போகிறேன். இங்கே இதெல்லாம் இருக்குது அப்பள. சாப்பிட்டு இங்கே இரு. இங்கெல்லாம் சாம்பார் இருக்குது, இங்கெல்லாம் ரசம் இருக்குது, எல்லாம் சாப்பிட்டு இங்கே இரு. அங்கே தண்ணி எடுத்துகிட்டு வர, தண்ணி வாங்கிட்டு வரேன். ಅದೇ ನಮ್ಗೆ ಗೊತ್ತಾಗಲ್ಲಪ್ಪ, ಅರ್ಧಂಬರ್ಧ ತಮಿಳು. இருங்க, தண்ணி எடுத்துட்டு வரேன். ಜೋ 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 ಜೋ. ಅಣ್ಣ ತೊಳಿ, 1 ಲೀಟ್ರ್ ನೀರು ಕೊಡಿ ಆ ಅಮ್ಮನಿಗೆ. ಇಲ್ಲ, ಇದು ಎಲ್ಲ ಅರ್ಧ ಕುಡ್ದದ, ಅರ್ಧ ಚೆಲ್ಕೊಂಬಿಟ್ಟದ, ಕೊಟ್ಬಿಡೋಣ ಬಿಡಿ. ಹಾಂ, ಇಂದಂಗ ಕುಡಿ ಅಜ್ಜ. ಹಿಂಗೆ ಪಾರ, ತಣ್ಣೀರ್ இருக்குது இங்கே. சாப்பிடு. ನೋಡೋಣ ಇವತ್ತೊಂದಿನ. ನಾಳೆ ನಮ್ಮ ಬೆಟ್ಟದ ಶಂಕರಪ್ಪರವರ ಸಹಕಾರದಿಂದ ಬಪ್ಪ. ಆಯ್ತು, ಹಾಂ ಆಯ್ತು. ಸೊ ಅಜ್ಜಿಯವ್ರನ್ನ ಆಶ್ರಮಕ್ಕೆ ಸೇರ್ಪಡೆ ಮಾಡಿಸ್ತಕ್ಕಂಥ ಕಾರ್ಯ ಮಾಡ್ತೀವಿ, ದಯವಿಟ್ಟು ನಿರೀಕ್ಷಿಸಿ.